ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಕರ್ನಾಟಕ ರಾಜ್ಯ ಪೌರಕಾರ್ಮಿಕರ ಸಂಘದ ವತಿಯಿಂದ ರಾಜ್ಯಾದ್ಯಂತ ನಡೆಯುತ್ತಿರುವ ಪೌರಕಾರ್ಮಿಕರ ಮುಷ್ಕರ 4ನೇ ದಿನಕ್ಕೆ ಕಾಲಿಟ್ಟಿದೆ. ಸರ್ಕಾರ ಬೇಗನೆ ಎಚ್ಚೆತ್ತುಕೊಂಡು ಪೌರ ನೌಕರರ ಬೇಡಿಕೆಗಳನ್ನು ಈಡೇರಿಸಬೇಕು. ಇಲ್ಲವಾದಲ್ಲಿ ಸಾರ್ವಜನಿಕರು ಹಲವಾರು ಸಾಂಕ್ರಾಮಿಕ ರೋಗಗಳಿಂದ ಬಳಲುವ ಸನ್ನಿವೇಶ ಬರುತ್ತದೆ. ಪೌರಕಾರ್ಮಿಕರ ಮುಷ್ಕರದಿಂದ ಮಾಗಡಿ ಪಟ್ಟಣ ಹೈರಾಣವಾಗಿ ಕಸದಿಂದ ತುಂಬಿ ತುಳುಕುತ್ತಿದೆ. ಮುಖ್ಯ ರಸ್ತೆಗಳಲ್ಲಿ ಕಸದ ರಾಶಿ ರಾಶಿ ತುಂಬಿದೆ. ಪೌರಕಾರ್ಮಿಕರ ಸಂಘದ ತಾಲೂಕು ಅಧ್ಯಕ್ಷ ರವಿಕುಮಾರ್ ಅವರು ಪಟ್ಟಣದಲ್ಲಿರುವ ಸಮಸ್ಯೆಗಳಿಗೆ ಸಾರ್ವಜನಿಕರು ಸಹಕರಿಸುವಂತೆ ಮಾಧ್ಯಮದ ಮುಖೇನ ಮನವಿ ಮಾಡಿದ್ದಾರೆ.
ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘಕ್ಕೆ
ಬೇಕೇ ಬೇಕು, ಬೇಕೇ ಬೇಕು. ಹೋರಾಟ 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 ಹೋರಾಟ. ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಪುರಸಭಾ
ಪೌರ ನೌಕರರ ಸಂಘಕ್ಕೆ,
ಪೌರ ನೌಕರರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘಕ್ಕೆ ಬೇಕೇ ಬೇಕು.
ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘದ ವತಿಯಿಂದ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಮಾಗಡಿ ತಾಲೂಕು ಶಾಖೆ ಅನಿರ್ದಿಷ್ಟಾವಧಿಯ ಮುಷ್ಕರವನ್ನು ನಡೆಸ್ತಾ ಇದೆ. ಇವತ್ತು ಮೂರನೇ ದಿನಕ್ಕೆ ಕಾಲಿಟ್ಟಿದೆ ಮುಷ್ಕರ, ನಾಲ್ಕನೇ ದಿನಕ್ಕೆ ಕಾಲಿಟ್ಟಿದೆ. ಸಾರ್ವಜನಿಕರಾದ ನಾವು ಕೂಡ ಪೌರ ನೌಕರರ ಅವರ ವಿವಿಧ ಬೇಡಿಕೆಗಳನ್ನು ಸರ್ಕಾರ ಶೀಘ್ರವಾಗಿ ಈಡೇರಿಸಬೇಕು, ಕಾನೂನಾತ್ಮಕ ಬೇಡಿಕೆಗಳನ್ನು ಈಡೇರಿಸಬೇಕು. ಸಂವಿಧಾನದತ್ತ ಆಶಯಗಳಾದಂಥ to live and let live, ಬಾಳು ಬಾಳುಗೊಡು, ಸರ್ವರಿಗೆ ಸಮಬಾಳು, ಸರ್ವರಿಗೆ ಸಮಪಾಲು, ಕೆಲಸಕ್ಕೆ ತಕ್ಕ ವೇತನವನ್ನು ಕೊಡಬೇಕು ಸರ್ಕಾರ. ಎರಡನೇದಾಗಿ ಪಟ್ಟಣದಲ್ಲಿರ್ತಕ್ಕಂಥ ನಾಗರಿಕರಿಗೂ ಕೂಡ ಪೌರ ನೌಕರರ ಮಹತ್ವ ಇವತ್ತು ಅರ್ಥ ಆಗಿದೆ. ಕುಡಿಯೋ ನೀರಿಗೆ ಮತ್ತು ಸ್ವಚ್ಛತೆಗೆ ಪ್ರತಿಯೊಂದಕ್ಕೂ ತೊಂದರೆ ಆಗ್ತಾ ಇದೆ. ಸಾರ್ವಜನಿಕರು ಕೂಡ ಸಹಕರಿಸಿಕೊಂಡಿದ್ದಾರೆ. ಸೊ ಇದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಸರ್ ನಮಸ್ಕಾರ, ನನ್ನ ಹೆಸರು ರವಿಕುಮಾರ್ ಮತ್ತು ಶಾಖಾ ಅಧ್ಯಕ್ಷ. ನಾವು ಇವತ್ತು 4 ದಿನಕ್ಕೆ ಮುಷ್ಕರ ಮಾಡಿದ್ದೀವಿ. ನಿನ್ನೆ ದಿವಸ ನಮ್ಮ ರಾಜ್ಯಾಧ್ಯಕ್ಷರಾಗಿರೋರ್ತಕ್ಕಂಥ CM ಭೇಟಿ ಮಾಡೋಕೆ ಹೋಗಿದ್ರು, ಆದರೂ ನಿನ್ನೆ ದಿವಸ ಸಿಕ್ಕಿಲ್ಲ. ಇವತ್ತೇನೋ 4 ಗಂಟೆಗೆ ಟೈಮ್ ತಗೊಂಡವ್ರಂತೆ. 4 ಗಂಟೆ ಟೈಮ್ ತಗೊಂಡು ಇವತ್ತು ಏನಾದ್ರು ಸಿಗದಲ್ಲೇ ಹೋಗಿದ್ದ ದಿವಸದಲ್ಲಿ ಮುಂದಿನ ದಿನಗಳಲ್ಲಿ ತುಂಬ ಹೋರಾಟ ಮಾಡ್ತೀವಿ. ಇಲ್ಲ ಇದೇ ಇದರೊಳಗೆ ಏನೋ ಬಗೆಹರಿಸಿದ್ರೆ ನಮ್ಮ 5 ಬೇಡಿಕೆನೂ ಕೈ ಬಿಡ್ತೀವಿ, ಇಲ್ಲ ಅಂದರೆ ಮುಂದಿನ ದಿವಸಗಳಲ್ಲಿ ಉಗ್ರ ಹೋರಾಟ ಮಾಡ್ತೀವಿ. ನಾವು ಕೇವಲ 5 ಬೇಡಿಕೆ ಇಕ್ಕಿರೋದು, 12 ಬೇಡಿಕೆಯಲ್ಲಿ 5 ಬೇಡಿಕೆ ನಮ್ಮ ರಾಜ್ಯಾಧ್ಯಕ್ಷರಿಗೆ ಇರೋದು.
ಒಂದು ವೇಳೆ 4 ಗಂಟೆಯಲ್ಲಿ ಏನಾದ್ರು ತೀರ್ಪು ಆಗಲಿಲ್ಲ ಅಂದರೆ ನಮ್ಮ ರಾಜ್ಯಾಧ್ಯಕ್ಷರು ನಮ್ಗೆ ಒಂದು ಲೆಟರ್ ಹಾಕ್ತಾರೆ, ಕೈ ಬಿಡಿ, ಇಲ್ಲಾಂದ್ರೆ ಕಂಟಿನ್ಯೂ ಮಾಡಿ ಅಂತ. ಮುಂದಿನ ದಿನಗಳಲ್ಲಿ ನಮ್ಮ ಜೊತೆಗೂ ನಮ್ಮ ಕುಟುಂಬ ಸಮೇತರಾಗಿ ಕುಂಡ್ರಿಸ್ಕೊಂಡು ಎಲ್ಲ ಪೂರ್ತಿ ನೌಕರಗಳನ್ನು ಸಹ ನೀರು ಸರಬರಾಜು, ಲೋಡರು, ಕ್ಲೀನರು, ಡ್ರೈವರು, ಪೂರ್ತಿ ಆಫೀಸ್ ಸ್ಟಾಫಿಂದಲೂ ಸಹ ಕುಂತಿ ನಾವು ಉಗ್ರ ಹೋರಾಟ ಮಾಡೋಕ್ಕೂ ಸಿದ್ಧವಾಗಿದ್ದೀವಿ. ಈ ಮುಷ್ಕರಕ್ಕೆ ಮಾಗಡಿಯ ಸಾರ್ವಜನಿಕರು ನಮಗೆ ಸಹಕರಿಸಬೇಕಂತ ವಿನಂತಿ.
ಮಾತಾಡಿ ನೀವು.
ಸರ್, ಇಂದಿಗೆ ನಾಲ್ಕು ದಿವಸ ಮಟ್ಟಿಗೆ ಮುಷ್ಕರ ಮಾಡ್ತಾ ಇದ್ದೀವಿ. ಇದ್ರ ಬಗ್ಗೆ ಜಿಲ್ಲಾಡಳಿತ ಆಗಲಿ ರಾಜ್ಯ ಮಟ್ಟದಾಗಲಿ ಯಾವುದೇ ಸಮಸ್ಯೆಗಳು ಬಂದಿಲ್ಲ ಸರ್. 5 ಬೇಡಿಕೆ ಇದೆ, ಪ್ರಮುಖವಾದ 5 ಬೇಡಿಕೆ ಇದೆ. ತಾವು ದಯಮಾಡಿ ಮಾಧ್ಯಮಿಕರು, ಸಾರ್ವಜನಿಕರುಗಳು ಸರ್ಕಾರ ಗಮನಕ್ಕೆ ತಂದು 5 ಬೇಡಿಕೆ ಯಾವುದು ಅಂತ ಮಹತ್ವದೇನಿಲ್ಲ. ನಮ್ಮನ್ನು ಸರ್ಕಾರಿ ನೌಕರನ್ನು ಪರಿಗಣಿಸಬೇಕು. ಈ ವೇತನವನ್ನು ಸಹ HFC SFC ನಿಧಿಯಿಂದ ಕೊಡಬೇಕು.
4 ದಿನ ಮಟ್ಟಕ್ಕೆ ಮುಷ್ಕರ ಬಂದಿದೆ. ಈ ಮುಷ್ಕರ ಸರ್ಕಾರ ಕೈಗೊಳ್ಳದಿದ್ದರೆ ಉಗ್ರ ಹೋರಾಟಕ್ಕೆ ನಾವು ಕುಟುಂಬ ಸಮೇತ ಕೂತ್ಕೋತೀವಿ. ಟೌನಿನ ಸಾರ್ವಜನಿಕರುಗಳು ತಮ್ಮ ಜೊತೆ ಕೈ ಜೋಡಿಸಿ ಸಹಕಾರ ಕೊಡಬೇಕು ಅಂತ ಅವರ ಮುಂದೆ ಕಳಕಳಿಯಿಂದ ನಮ್ಮ ಪೌರಸೇವಾ ನೌಕರ ಪರವಾಗಿ ಕೇಳ್ಕೊತಾ ಇದ್ದೀವಿ. ಈ ಸಂಘಕ್ಕೆ ನಮ್ಮ DSS ಸಂಘದವರು ಮತ್ತು ಗೋಪಾಲ್ ಸರ್, ಲಕ್ಷ್ಮಣ್ ಸರ್ ಬಂದಿದ್ದಾರೆ, ನಮ್ಮ ಸಹಕಾರ ಕೊಡ್ತಾ ಇದ್ದಾರೆ. ಈ ಬೆಳಗ್ಗೆನೇ ಮಾಧ್ಯಮ ಮಿತ್ರರುಗಳು ನೀವು ಬಂದು ನಮಗೆ ನಾಳೆಗೆ ಸಹಕಾರವನ್ನು ಕೊಡ್ತಾ ಇದ್ದೀರಿ. ಇದಕ್ಕೆ ನಮ್ಮ ಪರವಾಗಿ, ನಮ್ಮ ನೌಕರ ಪರವಾಗಿ ನಮ್ಮೆಲ್ಲರಿಗೂ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೀವಿ ಸರ್.
ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘಕ್ಕೆ ಅಯ್ಯಯ್ಯೋ ಅಯ್ಯಯ್ಯೋ, ಹೋರಾಟ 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 ಹೋರಾಟ.
ಅಂಬೇಡ್ಕರ್ ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಪರ್ಮನೆಂಟ್ ಮಾಡಿ, ಪರ್ಮನೆಂಟ್ ಮಾಡಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.